ರಾಯಚೂರಿನಿಂದ ಕಾಂಗ್ರೆಸ್ನಿಂದ ಯಾರು ಅಖಾಡಕ್ಕಿಳಿತಾರೆ, ಬಿಜೆಪಿಯಿಂದ ಯಾರು ಅಖಾಡಕ್ಕಿಳಿತಾರೆ? ನೋಡಿ, ಕೆಲವೊಂದಿಷ್ಟು ಲೋಕಸಭಾ ಕ್ಷೇತ್ರದಲ್ಲಿ ಬಹಳ ಸರ್ಪ್ರೈಸ್ ಆಗಿರುವಂತ ಕ್ಯಾಂಡಿಡೇಟ್ನ ಲಿಸ್ಟ್ ಅನ್ನ ನಾವು ನಿಮ್ಮ ಮುಂದೆ ಇಡ್ತಾ ಇದೀವಿ. ಅಳೆದೂ ತೂಗಿ ಈ ಕಡೆ ಬಿಜೆಪಿ ಹೈಕಮಾಂಡ್ ಕೂಡ ಒಂದಿಷ್ಟು ಜನರನ್ನ ಫೈನಲ್ ಮಾಡಿದೆ, ಕಾಂಗ್ರೆಸ್ ಕೂಡ ಒಂದಷ್ಟು ಜನರನ್ನ ಫೈನಲ್ ಮಾಡಿದೆ, ಬಿಜೆಪಿ ಒಂದಷ್ಟು ಕ್ಷೇತ್ರಕ್ಕೆ ಬಹಳ ಸರ್ಪ್ರೈಸ್ ಆಗಿರುವವರನ್ನ ಕೂಡ ತರ್ತಾ ಇದೆ. ಹಾಗಾದ್ರೆ ನೋಡೋಣ, ಕಾಂಗ್ರೆಸ್ನಿಂದ ಯಾರು ಅಖಾಡಕ್ಕಿಳಿತಾ ಇದ್ದಾರೆ, ಹಾಗೆ ಬಿಜೆಪಿಯಿಂದ ರಾಯಚೂರಲ್ಲಿ ಯಾರು ಅಖಾಡಕ್ಕಿಳಿತಾ ಇದ್ದಾರೆ ಅಂತ ಹೇಳಿ. ನೋಡಿ, ರಾಯಚೂರಲ್ಲಿ ರವಿ ಪಾಟೀಲ್ ಕಾಂಗ್ರೆಸ್ನಿಂದ, ಬಿಜೆಪಿಯಿಂದ ಬಿ.ವಿ. ನಾಯಕ್. ಕಾಂಗ್ರೆಸ್ನ ರವಿ ಪಾಟೀಲ್ ಕ್ಷೇತ್ರದಲ್ಲಿ ಈಗ ಸಿಕ್ಕಾಬಟ್ಟೆ ಫೇಮಸ್ ಆಗಿದ್ದಾರೆ. ಆ ರಾಯಚೂರು ಭಾಗದ ಕ್ಷೇತ್ರದ ಜನರಿಗೆ ರವಿ ಪಾಟೀಲ್ ಯಾರು ಅಂದ್ರೆ ಬಹಳ ಚೆನ್ನಾಗಿ ಗೊತ್ತು. ಸಚಿವ ಸತೀಶ್ ಜಾರಕಿಹೊಳಿ ಅವರ ಸಂಬಂಧಿ ರವಿ ಪಾಟೀಲ್ ಫೌಂಡೇಶನ್ ಮುಖಾಂತರ ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. 8 ಕ್ಷೇತ್ರದಲ್ಲೂ ಕೂಡ ಬಹಳಷ್ಟು, 8 ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಬಹಳ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಇನ್ನು ಬಿಜೆಪಿಯಿಂದ ಬಿ.ವಿ. ನಾಯಕ್ ಅವರ ಬಗ್ಗೆ ನಾವು ನೋಡೋದಾದ್ರೆ ಮತ್ತೊಮ್ಮೆ ಸ್ಪರ್ಧಿಸ್ತಾ ಇದ್ದಾರೆ. ಆ ಭಾಗದಲ್ಲಿ, ರಾಯಚೂರು ಭಾಗದಲ್ಲಿ ಒಳ್ಳೆಯ ಹೋಲ್ಡ್ ಇದೆ, ಜಾತಿ ಬಲ ಕೂಡ ಇದೆ ಬಿ.ವಿ. ನಾಯಕ್ ಅವರಿಗೆ. ಜೊತೆಗೆ ಜೆಡಿಎಸ್ ಮತಗಳ ಶಿಫ್ಟ್ ಎಲ್ಲವೂ ಕೂಡ ಬಲ ಹೆಚ್ಚಿಸುತ್ತೆ ಅಂತಾನೆ ಹೇಳ್ಬೋದು. ಒಳ್ಳೆಯ ಫೈಟ್ ಕೊಡುವಂತ ಕ್ಷೇತ್ರ ರಾಯಚೂರು ಈ ಬಾರಿಯ.